ಶಿರಸಿಯ ಪಂಡಿತ್ ದೀನದಯಾಳ ಭವನದಲ್ಲಿ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಜೀವನ ಮತ್ತು ಬಲಿದಾನದ ಕುರಿತಾಗಿ ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಭಾರತೀಯ ಜನಸಂಘದ ಸಂಸ್ಥಾಪಕ ಅಧ್ಯಕ್ಷರು, ಅಖಂಡ ಭಾರತ ನಿರ್ಮಾಣಕ್ಕಾಗಿ ಶ್ರಮಿಸಿದ ರಾಷ್ಟ್ರಪ್ರೇಮಿ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರ ಜೀವನ ಮತ್ತು ಬಲಿದಾನದ ಕುರಿತಾದ ಉಪನ್ಯಾಸ ಕಾರ್ಯಕ್ರಮ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕೆಯವರ ನೇತೃತ್ವದಲ್ಲಿ ಶಿರಸಿಯ ಪಂಡಿತ್ ದೀನ್ ದಯಾಳ್ ಭವನದಲ್ಲಿ ಜರುಗಿತು. ಪ್ರಾಸ್ತಾವಿಕವಾಗಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಎನ್ಎಸ್ ಹೆಗಡೆ, ಶ್ಯಾಮಪ್ರಸಾದ್ ಮುಖರ್ಜಿಯವರ ರಾಷ್ಟ್ರಪ್ರೇಮದ ಕುರಿತು ವಿವರಿಸಿದರು.
ಅಖಂಡ ಭಾರತದ ನಿರ್ಮಾಣದ ಸಲುವಾಗಿ ಅವರ ಚಿಂತನೆ ಏನಿತ್ತು ಅನ್ನುವಂಥದ್ದನ್ನು ತಿಳಿಸಿಕೊಡುವ ಸಲುವಾಗಿ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಭಾಗದ ವ್ಯವಸ್ಥಾ ಪ್ರಮುಖರಾಗಿದ್ದಂತಹ ಶ್ರೀಯುತ ಸತ್ಯನಾರಾಯಣ ಭಟ್ರವರೇ ಮತ್ತು ಆಗಮಿಸಿದ ನಮ್ಮ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶ್ಯಾಮಪ್ರಸಾದ್ ಮುಖರ್ಜಿಯವರ ಜೀವನ ಚಿಂತನೆಯನ್ನ ಅರ್ಥಕೊಂಡು ಸಮಾಜದಲ್ಲಿ ಅದನ್ನು ತಳಹಂತಕ್ಕೆ ಅಥವಾ ಸಮಾಜದ ಚಿಂತಕರು ಏನಿರ್ತಾರೆ, ಸಮಾಜದಲ್ಲಿ ಈ ದೇಶದ ಕುರಿತಾಗಿ ಚಿಂತನೆ ಮಾಡುವಂತಹ, ಸಮಾಜದ ಬಗ್ಗೆ ಕಳಕಳಿ ಇರುವಂತಹ ಏನು ಗಣ್ಯರಿರ್ತಾರೆ ಅವ್ರ ಜೊತೆ ಸಂವಾದ ಮಾಡಬೇಕು ಮತ್ತು ಅವರ ಜೊತೆಯಲ್ಲಿ ಈ ಕುರಿತು ಶ್ಯಾಮಪ್ರಸಾದ್ ಮುಖರ್ಜಿಯವರ ಕುರಿತಾಗಿ ಚರ್ಚೆ ಮಾಡಬೇಕು ಅನ್ನುವಂಥದ್ದು ವಿಷಯವನ್ನು ಇಟ್ಕೊಂಡು ನಾವು ಇವತ್ತಿಲ್ಲಿ ಸೇರಿದ್ದೇವೆ.
ಬಳಿಕ ಸಂಘದ ಪ್ರಮುಖರಾದ ಸತ್ಯನಾರಾಯಣ ಭಟ್ ಅವರು ವಕ್ತಾರರಾಗಿ ಆಗಮಿಸಿ ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರು ತಮ್ಮ ಜೀವನದಲ್ಲಿ ಹೆಗಡೆವಾರ್ ಮತ್ತು ಸಾವರ್ಕರ್ ಅವರನ್ನು ಪ್ರೇರಣೆಯಾಗಿರಿಸಿಕೊಂಡಿದ್ರು. ವಿದ್ಯಾಭ್ಯಾಸದಲ್ಲಿ ಟಾಪ್ ಆಗಿದ್ದ ಮುಖರ್ಜಿಯವರು ತಮ್ಮ ಜೀವನದಲ್ಲೂ ಅಗ್ರಗಣ್ಯ ಸ್ಥಾನವನ್ನೇ ಉಳಿಸಿಕೊಂಡಿದ್ರು ಎಂದು ಅವರ ಜೀವನಾದರ್ಶಗಳ ಯಶೋಗಾಥೆಯನ್ನು ತಿಳಿಸಿಕೊಟ್ಟರು.
ಡಾಕ್ಟರ್ ಹೆಡ್ಗೇವಾರರ ಜೊತೆಗೆ ಮಾತುಕತೆ ಆಡದ ಮೇಲೆ ತುಂಬಾನೇ ಪ್ರಭಾವಿತರಾಗ್ತಾರೆ. ಯಾಕೆಂದ್ರೆ ಯಾವಾಗಲೂ ಏನಾಗುತ್ತೆ, ನಾವು ನಮ್ಮ ಇನ್ನೊಬ್ಬರ ಸ್ನೇಹಿತರು ಅಥವಾ ಅಪರಿಚಿತರ ಹತ್ರ ಯಾರ ಹತ್ರ ಒಬ್ಬರು ಮಾತಾಡುವಾಗ ಅವರ ವೇವ್ ಲೆಂತ್ ವೇವ್ ಲೆಂತ್ ಅಂತ ಹೇಳ್ತೀವಲ್ಲ ನಾವು, ನಮ್ಮ ಇಚ್ಛೆ ಅಭಿಪ್ರಾಯ ಮತ್ತು ಅವರ ಇಚ್ಛೆ ಮತ್ತು ಅಭಿಪ್ರಾಯ ಇದೆರಡೂ ಒಂದಕ್ಕೊಂದು ಸೇರ್ತು ಅಂತ ಹೇಳಿದ್ರೆ ತಕ್ಷಣದಲ್ಲಿ ನಾವಿಬ್ಬರು ಕೂಡ ಮಿತ್ರರಾಗ್ತೀವಿ, ಘನಿಷ್ಠ ಮಿತ್ರರಾಗ್ಬಿಡ್ತೀವಿ. ಹಾಗೆ ಡಾಕ್ಟರ್ ಜಿ ಅವರು ಇವ್ರ ಜೊತೆಗೆ ಮಾತನಾಡಬೇಕಾದ್ರೆ ಇವರಿಗೆ ಅನಿಸ್ತಾ ಇತ್ತು, ನಾನೇನು ವಿಚಾರ ಮಾಡ್ತಾ ಇದ್ದೀನೋ ಅದಕ್ಕಿಂತ ಇನ್ನೂ ಉತ್ತಮವಾದಂತಹ ವಿಚಾರವನ್ನು ಇಟ್ಕೊಂಡು ಆರ್ ಎಸ್ ಎಸ್ನ ಈ ಪ್ರಮುಖರು ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರ ಜೀವನದಲ್ಲಿ ಇಬ್ಬರು ಮಹಾಪುರುಷರನ್ನ ಅವರು ತನ್ನ ಪ್ರೇರಣಾ ಸ್ರೋತ ಅಂತ ಸ್ರೋತ ಅಂತ ಅಂದ್ಕೊಂಡಿದ್ರು ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ ಅವರು. ಮೊದಲನೇದು ಡಾಕ್ಟರ್ ಹೆಡ್ಗೇವಾರ್ ಸಂಘ ಸ್ಥಾಪಕರು, ಇನ್ನೊಬ್ಬರು ಸ್ವಾತಂತ್ರ್ಯ ವೀರ ವಿನಾಯಕ್ ದಾಮೋದರ್ ಸಾವರ್ಕರ್. ಎಲ್ಲ ಹಂತದಲ್ಲೂ ಕೂಡ ಅಪ್ರತಿಮ. ಅಪ್ರತಿಮ ಅಂದ್ರೆ ನಮ್ಗೆ ಗೊತ್ತಿದೆ, ಸೆಕೆಂಡ್ ಟು ನನ್. ಅದು ಮೆಟ್ರಿಕ್ ವಿದ್ಯಾಭ್ಯಾಸದ ಸಂದರ್ಭದಲ್ಲಿರ್ಬೋದು, ಗ್ರ್ಯಾಜುಯೇಷನ್ ಪದವಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿರ್ಬೋದು, ಅದಾದ ಮೇಲೆ ಲಾ ಮಾಡ್ತಾರೆ ಅವರು, ಆ ಸಂದರ್ಭದಲ್ಲಿರ್ಬೋದು.
ಈ ವೇಳೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್, ಪ್ರಮುಖರಾದ ಗಜಾನನ್ ಗುನ್ಗಾ, ಶ್ರೀಮತಿ ಚಂದ್ರಕಲಾ ಭಟ್, ಶ್ರೀಮತಿ ಪಲ್ಲವಿ ಮಡಿವಾಳ್, ಜಿಲ್ಲಾ ಪದಾಧಿಕಾರಿಗಳು, ಮಂಡಲಾಧ್ಯಕ್ಷರು, ಪದಾಧಿಕಾರಿಗಳು, ಮೋರ್ಚಾ ಪದಾಧಿಕಾರಿಗಳು, ಶಿರಸಿ ನಗರಸಭಾ ಸದಸ್ಯರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Nudisiri news desk, Honnavar.